ಮ್ಯಾಲೆ ಎದ್ದು ಸೋತ ನಡೆಯುತ್ತದೆ. Come on, come on, Alexander. ನೀನೇ ನನ್ನ ಅಲೆಕ್ಸಾಂಡರ್. ಯಾ you ಸಾಯಬೇಕೆನ್ನುವ ಹೆಣ್ ವಿಚಾರ ನಿನಗೆ ಹೆಣ್ಣೆ. ಬಡತನದಲ್ಲಿ ಬಂದು ಗಂಡು ಬೆಂಡಾಗಿರುವ ನಿನ್ನನ್ನು ಕೆಟ್ಟ ಅಪವಾದನ ಹೊತ್ತುಕೊಂಡು ಮನೆಯಿಂದ ಹೊರಗೆ ಬಿದ್ದ ಜಾರನಿ ನೀನು. ನಿನ್ನಂತ ಹೆಣ್ಣನ್ನು ಕಾಪಾಡಲು ಸದಾ ಸಿದ್ಧನಾಗಿರುವನು ಈ ವೆಂಕಟಗೌಡ.
ಯಾರು ಯಾರು ನೀವು? ಇಂಥ ಪ್ರದೇಶದಲ್ಲಿ ನಿಮ್ಮ ಆಗಮನ?
ಆಗಮನ. ಭಯ ಪಡೆದಿರು ಬೆಡಗಿ, ಎಲ್ಲವನ್ನು ಕಳೆದುಕೊಂಡಿರುವ ಅನಾಥಳಾಗಿ ನಿಂತಿರುವ ನಿಮ್ಮಂತ ನಿಮ್ಮನ್ನು ಕಾಪಾಡಿಕೊಂಡು ಹೋಗಲು ಬಂದಿರುವ ಅನಾಥ ರಕ್ಷಕನಲ್ಲವೇ ಈ ವೆಂಕಟಗೌಡ.
ಎಂಜಲು ತಿನ್ನುವ ನಾಯಿ ನೀನು. ಅಂತವ ಅನಾಥರನ್ನು ರಕ್ಷಿಸುವ ರಕ್ಷಕನಲ್ಲ ನೀನು, ಭಕ್ಷಿಸುವ ಭೂತ ನೀನು.
ಭೂತ! ಕೈಯಿಂದ ಹಿಡಿದ ಗಂಡನಿಂದ ಪ್ರೀತಿ ಪ್ರೇಮ ಕಾಣದೆ ಸೂರ್ಯನ ಪಟ್ಟವನ್ನು ಕಟ್ಟಿಕೊಂಡು ಮನೆಯಿಂದ ಹೊರಗೆ ಬಿದ್ದ ಜಾರನಿ ನೀನು. ನಿನ್ನಂತ ಜಾರನಿ ಹಣ್ಣನ್ನು ನನ್ನಂತ ಬಕಾಸುರ ಭಕ್ಷಿಸಿಕೊಂಡರೆ ತಪ್ಪಾದು.
ಎಲ್ಲೋ ಶ್ರೀಮಂತ, ನಿಮ್ಮ ತಮ್ಮನ ಮಾತುಗಳನ್ನು ಕೇಳಿ ನನ್ನ ಗಂಡ ನನ್ನ ಮೇಲೆ ಸಂಶಯ ಕಟ್ಟಿ ಮನೆ ಬಿಟ್ಟು ಹೊರ ಹಾಕಿರ್ಬೋದು. ಹಿಂದಿಲ್ಲ ನಾಳೆ ಆದ್ರೂ ನನ್ನ ಸತಿ ಅಂತವಳಲ್ಲ ಎಂದು ನನ್ನ ಪತಿ ನನ್ನ ಕರ್ಕೊಂಡು ಹೋಗ್ತಾನೆಂಬ ಭರವಸೆ ನನ್ನಲ್ಲಿದೆ.
ಭರವಸೆ.
ಪ್ರತಿಗೆ ಬೇಡವಾದ ಹೆಣ್ಣು ಈ ಪ್ರಪಂಚಕ್ಕೆ ಬೇಡವಾದಂತೆ. ಸುಮ್ಮನೆ ಹಸಿವಿನಿಂದ ಅಂದು ಹೊಟ್ಟೆಯಾಗಿ ಸಾಯಿಕ್ಕಿಂತ ಕೊರಳಲ್ಲಿರುವ ತಾಯಿಯನ್ನು ಬಿಚ್ಚಿ ಈ ವೆಂಕಟಗೌಡನನ್ನು ಮೆಚ್ಚಿ ಸಿರಿಮ ಸುಖ ಕೊಡಬಾರದೆ ಈ ಸಿರಿಮಂತನ ಸೋಳಾಗಿ.
ಏನಂದ್ರೆ ಅವಿವೇಕಿ, ಅರಿಶಿನ ನೀರು ಮುತ್ತೈದರ ಸಂಕೇತ, ಅದಕ್ಕೆ ಹಿರಿಯರ ಆಶೀರ್ವಾದ ಮೇಲೆ ಇದೆ. ಅಂಥದ್ರಲ್ಲಿ ಗಂಡನಿದ್ರು ಕೂಡ ಸೀರೆ ಉಚ್ಚಿ ನಿನಗೆ ಸುಖ ಕೊಟ್ಟು ಸೂಳೆಯಾಗಿ ಬಾರೋದಕ್ಕೆ ನಾನೇನು ಇಟ್ಟುಕೊಂಡ ಸೂಳೆ ಅಲ್ಲ. ಹಾಗಂತ ಈ ನಡೆದ ವಿಷಯ ನನ್ನ ಮೈದ ಕಿವಿಗೆ ಬಿದ್ದಿದ್ದೆ ಆದ್ರೆ ಮತ್ತು ಬುದ್ಧಿ ಕಲಿಸುತ್ತಾನೆ ನನ್ನ ಮೈದುನ ರಾಯ.
ಲೇರಾವತಿ, ಲೇರಾವತಿ, ಇವನು ವೆಂಕಟಗೌಡ ಕಂಡ ಹೆಣ್ಣಿನ ಮೇಲೆ ಕಣ್ಣ ಹಾಕವನಲ್ಲ. ಕಣ್ಣ ಹಾಕಿದ ಹೆಣ್ಣನ್ನು ಇನ್ನುವರೆಗೆ ಬಿಟ್ಟನೇ ಇಲ್ಲ, ಬಿಡುವುದಿಲ್ಲ. ನಿನ್ನ ಮೈದುನ ರಾಯ ಅಲ್ಲ, ಅವನಂತ ಹತ್ತ ರಾಯ ಬಂದರೆ ನನ್ನನ್ನು ಏನು ಮಾಡಕ್ಕಾಗೋದಿಲ್ಲ. ನಿನ್ನ ಶೀಲ ಸವಿದೆ ಬಿಡುವುದಿಲ್ಲ. ಬಾರಲೇ ಬಾ.
ಕಾಮದ ಪಿತ್ತ ನೆಟ್ಟಿಗೆಸ್ಕೊಂಡಿರುವ ಈ ನಿನ್ನ ಕಾಮದ ಉಸಿರನ್ನು ಈ ಪತ್ರಿಕೆಗೆ ಬಡಿಸಲು ಬಂದಿದ್ದೆ ಆದ್ರೆ ಕಾಲದ ಚಪ್ಪಲಿ ಕೈಯಲ್ಲಿ ತೆಗೆದುಕೋಬೇಕಾಗುತ್ತದೆ ಬಲಿ ಅಕ್ಷರ.
ಏನಂದರೆ ಹೊತ್ತು ಸೋಳೆ ದಿನನಿತ್ಯ ನಿನ್ನಂತ ಸುಂದರ ಸುಕರನೊಡನೆ ಸರ್ಪ ಸಲ್ಲಾಪ ಆಡುವ ಈ ರಸಿಕ ರಾಜನಿಗೆ ಚಪ್ಪಲಿ ಹೊಡಿತೇನೆಂದು ಕೆಟ್ಟ ಕೆಟ್ಟ ಬಗಳಿಲ್ಲ. ಆದರೆ ನಾನು ಚಲವಲ್ಲ ಚಾಣಕ್ಯನು. ನಿನ್ನ ದೇಹ ಸುಖ ಪಡಿಬೇಕೆಂದು ಮನ ಬಂದಿರುವ ನಾನು ನನ್ನ ಪ್ರಾಣ ಇಲ್ಲೇ ಹೋದರೂ ಸರಿ, ನಿನ್ನ ಮಾನ ಹಾನಿ ಮಾಡದೆ ಬಿಡುವುದಿಲ್ಲ. ಬಾರಲೇ ಬಾ.
ದೂರ ಸರ್ದು ನಿಂತು ಮಾತಾಡೋ ಕಾಮ ಪಿಸಾಚಿ ಅಂತವಳೆ. ಒಂಟೆಯನ್ನು ಸಿಕ್ಕಿದಂತ ಆ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡೋದಕ್ಕಾಗಿ ಬರ್ತಾ ಇದೆಯಲ್ಲ, ನೀನ್ ಯಾವ ಸೀಮೆ ಗಂಡಸೋ? ಈ ನಿನ್ನ ಗಂಡಸ್ತನವನ್ನು ನನ್ನ ಮೈಲಿನ ತೋರಿಸು, ಅವಾಗ ಅನ್ಕೋತೀನಿ ನೀನೊಬ್ಬ ಗಂಡಸು ಅಂತ.
ಗಂಡಸ್ತನ ಗಂಡಿಸ್ತನ ತೋರಿಸುವುದು ಹೆಣ್ಣಿನ ಮೇಲೆ ಇಲ್ಲ, ಗಂಡಿನ ಮೇಲೆ ಅಲ್ಲ. ಈಗ ಅವರ ತೋರಿಸುವ ಗಂಡಸ್ತನ ನಿನ್ನ ಹೊಟ್ಟೆಯಲ್ಲಿ ಪಿಂಡ ಬೆಳೆದು ಪ್ರಪಂಚಕ್ಕೆ ಬರದಂತೆ ಬಾರೆಯನ್ನು ಕಾಲು ಹರಣ ಮಾಡಿ ಬಾಲತ್ಕಾರವನ್ನು ಬಟ್ಟೆ ಬಿಚ್ಚಿ ಕಾಲು ಹರಣ ಮಾಡಬೇಡ. ಬಾರಲೇ ಬಾ.
ಬೇಡಿ ಶ್ರೀಮಂತ್ರೆ, ನಿಮ್ಗೆ ಕೈ ಮುಗ್ದು ಬೇಡ್ಕೋತೀನಿ, ನನ್ನನ್ನೇನು ಮಾಡ್ಬೇಡಿ, ನನ್ನನ್ನು ಬಿಟ್ಬಿಡಿ. ಯಾಕಂದ್ರೆ ಈಗಾಗಲೇ ಸುಳ್ಳು ಅಪವಾದ ಹೊರಿಸ್ಕೊಂಡು ನನ್ನ ಗಂಡನಿಂದ ನಾನು ದೂರಾದ ಹೆಣ್ಣು. ನೀವು ಈ ರೀತಿ ನನಗೆ ಚಿತ್ರಹಿಂಸೆ ಮಾತ್ರ ಕೊಡ್ಬೇಡಿ. ಬೇಕಿದ್ರೆ ನಿಮ್ಮ ಕಾಲಿಡಿದು ಬೇಡ್ಕೊಳ್ತೀನಿ ನಾನು.
ಕಾಲು ಕಾಲು ಹಿಡಿದರೆ ಕರೆದು ತರವಲ್ಲ ಈ ವೆಂಕಟಗೌಡ. ಬಲಾತ್ಕಾರ ಬೇಡವೆಂದರೆ ಪ್ರೇಮದಿಂದ ಪ್ರಯೋಗಿಸ ಒಂದ ಪ್ರೇಮ ಬಾಣ.
ಅಂದರೆ
ನೋಡು ವೀರವತಿ, ನಿರ್ಜನವಾದ ಈ ದಾರಿಯಲ್ಲಿ ನಿನ್ನನ್ನು ಹೊತ್ತುಕೊಂಡು ಹೋಗಿ ಶೀಲ ಹರಣ ಮಾಡಿದರು ಇಲ್ಲಿ ಶೀಲಿನ ಶೀಲ ಕಾಪಾಡೋರು ಯಾವ ಇಲ್ಲ. ಯಾಕೋ ನನ್ನ ಮನಸ್ಸು ನಿನ್ನ ಮೇಲೆ ಕರುಣಾ ತೋರುತ್ತದೆ. ಅದಕ್ಕಾಗಿ ಕಾಮದ ದೇಹದಿಂದ ಹಸುದು ಹಾತರದ ಬಂದ ಈ ಗೌಡನ ದೇಹವನ್ನು ನಿನ್ನ ಹಾಡಿನ ಮನ ತಲಸಂದೆ ತಲಿಸಿಬಾರೆ.
ಅಯ್ಯೋ ದೇವರೇ, ಎಂತ ಸದ್ಗುಣಿಯನ್ನು ಆಗಿರುವ ನಾನು ಇಂಥ ಕಾಮುಕನ ಕೈ ಹಿಡಿದು ಹಾಡಿ ಕುಣಿಯಬೇಕಾ? ಹೌದು, ಈ ಕಾಮುಕನ ಮಾತನ್ನು ನಾನು ಕೇಳಲೇಬೇಕು. ಇಲ್ಲ ಅಂದ್ರೆ ನನ್ನ ಗಂಡನಿಗೆ ಮೀಸಲಾಗಿರುವ ಈ ಶೀಲ ನಾಯಿ ಮುಟ್ಟಿದ ಮಡಿಕೆ ಅಂತಾಗುತ್ತದೆ. ಹೌದು, ಈ ಕಾಮುಕ ಹೇಳಿದಂತೆ ನಾನು ಹಾಡಿ ಕುಣಿಯಲೇಬೇಕು.
ಯಾಕೆ ರೇವತಿ ಬೆಟ್ಟವೇ ಮೈ ಮೇಲೆ ಬೀಳದಂತೆ ಯೋಚನೆ ಮಾಡುತ್ತೆ ಅನಿತಿರುವಲ್ಲ, ಯಾಕೆ? ಈ ಗೌಡನ ಕೈ ಹಿಡಿದು ಕುಣಿಯಲಿಗೆ ಆಸೆ ನಿನಗಿಲ್ಲವೇ? ಹಾಗಾದರೆ ಹೇಳು, ಜನಾರ್ಧದಲ್ಲಿ ಒಂದು ಬಿಸಾಕಿ ಬಿಡುವಲೇ ನಿನ್ನ ದೇಹ ಸುಖವನ್ನು.
ನೋಡಿ ಶ್ರೀಮಂತ್ರಿ, ದಾರಿ ಬಿಡದ ನನಗೆ ದಾರಿ ಬಿಟ್ಟವಳು ಎಂದು ನನ್ನ ಗಂಡ ಮನೆ ಬಿಟ್ಟು ಹೊರ ಹಾಕಿದ. ಆದ್ರೆ ಏನ್ ಮಾಡುವುದು, ನಾನು ಯಾವ ತಪ್ಪನ್ನೇ ಮಾಡದ ಹೆಣ್ಣು ಅಂದಾಗ ಈ ಹೆಣ್ಣಿಗೆ ಬೆಲೆಯೇ ಇಲ್ಲದಂತಾಗಿದೆ ಈ ಸಮಾಜದಲ್ಲಿ. ಮೇಲಾಗಿ ಇಂಥ ಅಪವಾದ ಹೊರಿಸ್ಕೊಂಡಿರುವ ಈ ಹೆಣ್ಣು ಈ ಸಮಾಜದ ಕಣ್ಣಿನಲ್ಲಿ ಜಾರಿನೇ ಆಗಿರಬಹುದು. ಇವತ್ತು ನಿಮ್ಮ ಕೈ ಹಿಡಿದು ನಾನು ಹಾಡಿಕೊಂಡ್ರೆ ಈ ಸಮಾಜ ನನ್ನ ಬಗ್ಗೆ ಕೆಟ್ಟದಾಗಿ ಸಹ ಮಾತಾಡಬಹುದು. ಆದ್ರೆ ಏನ್ ಮಾಡೋದು, ಇದನ್ ಬಿಟ್ರೆ ನನಗೆ ಬೇರೆ ದಾರಿನೇ ಇಲ್ಲ. ಆಯ್ತು ಶ್ರೀಮಂತ್ರಿ, ನೀವು ಹೇಳಿದ ಹಾಗೆ ನಾನು ಕೇಳ್ತೀನಿ.
ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿಯೋ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಿನ್ನಂತ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು. ಪ್ರೇಮಿಯು ಕಾಣುವ ಲೋಕವೇ ಸುಂದರ. ನೀನೆ ಚಂದವು ನಿನ್ನಂತ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು. ನೀನೆ ಚಂದವು ನಿನ್ನಂತ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು. ನೂರಾರು ಜನ್ಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿಯ.
ಕಣ್ಣಿಗೆ ಕಾಣದಿರುವೆ ಅಂದವನ್ನು ನೀಡಿದೆನು. ಅದೇ ಅದೇ ಅತಾರೆಯು ಇಗೋ ಇಗೋ ಉದಾಹರಣೆಯು ಬಯಸಿ ಬಯಸಿ ನಿನ್ನ ಬಯಸಿದೆ, ನಿನ್ನ ಹೂವದಲ ರಮಿಸಿದೆ ಏನೋ ಚೆಲುವೆ. ಲಾ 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 ಲಾ. ನನ್ನ ಚೆಲುವೆ, ನನ್ನ ಚೆಲುವೆ, ಚೈತ್ರದ ಚಂದ್ರಮನನ ಚೆಲುವೆ, ನನ್ನ ಚೆಲುವೆ, ಮುದ್ದು ಚೆಲುವೆ, ಚೈತ್ರದ ಚಂದ್ರಮನನ ಚೆಲುವೆ. ಮಾಡುವ ನನಗೆಯ ತುಂಬ ಹಚ್ಚಿಕೊಳ್ಳಲೆ, ಹಾಗೆಯೇ ಮೇಲೆ ಮುಂದೆ ಹರಿದು ಬರಲೇ. ಲಾ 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 ಲಾ. ಲಾ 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 ಲಾ. ವಾಹ್ ರೇವತಿ ವಾಹ್!
ಓನಾ ಸರಿ ಓನಾ.
ಆಕಾಶದಲ್ಲಿ ಹೊಳೆಯುವ ಕಾಮನ ಬಿಲ್ಲಿನಂತೆ ಪ್ರಜ್ವಲಿಸುತ್ತಿರುವ ನಿನ್ನ ಅಂದವನ್ನು ನೋಡಿ ಕೈಯಿಂದ ಮುಟ್ಟಿ, ಕಣ್ಣಿಂದ ನೋಡಿ ಕೈಯಿಂದ ಮುಟ್ಟಿ ಬಿಡಬೇಕೆಂದು ಮಾಡಿದ್ದೆ. ಬಟ್ ಯಾಕೋ ನಿನ್ನ ಕೈ ನನ್ನ ಕೈಗೆ ಟಚ್ ಆದಾಗ ಕಾಮದ ಜರ ನೆತ್ತಿಗೇರಿ ಮದ ಎನ್ನುವ ಮತ್ತಳಿಕೆಯನ್ನು ಬಿಟ್ಟು ಭೋಗಿಸಬೇಕನ್ನಿಸುತ್ತದೆ ನಿನ್ನ ದೇಹ ಸುಖವನ್ನು. ಬಾರಲೇ ಬಾ.
ಸ್ಟಾಪ್ ಇಟ್ಕುತ್ತೆ ಬಿಡುವನನು, ಇಲ್ಲ ಸುಟ್ಟಾಕಿ ಬಿಡುವ ನಾನು.
ಲೇ! ಯಾವನೇ ನೀನು?
ಸಮಾಜದಲ್ಲಿ ಒಳ್ಳೆಯ ಮುಖವಾಡವನ್ನು ಧರಿಸಿ ಮನದಲ್ಲಿ ಕೆಟ್ಟ ಭಾವನೆಯನ್ನು ತುಂಬಿಕೊಂಡು ಕಂಡವರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ನಿಮ್ಮಂತಹ ವಿವೇಕಿಗಳನ್ನು ಒದ್ದು ಒಳಗೆ ಹಾಕಲು ಬಂದಿರುವ ಪಿ ಎಸ್ ಐ ರುದ್ರ ನಾನು.
ರುದ್ರ! ಲೇ ರುದ್ರ! ನಾನು ವೆಂಕಟಗೌಡ.
ಇಲ್ಲಿ ನಾನು ಮಾಡಿದ್ದೇ ಮಾರ್ಗ. ಸುಮ್ಮನೆ ತಿಂಗಳಿಗೊಮ್ಮೆ ಬರುವ ಪಗಾರವನ್ನು ತೆಗೆದುಕೊಂಡು ಕಣ್ಣಿಗೆ ಕಂಡದ್ದು ಕಾಣದಂತೆ ಇದ್ರೆ ಸರಿ, ಇಲ್ಲವಾದರೆ ನಿನ್ನ ಮೈ ಮೇಲಿರುವ ಬಟ್ಟೆಯನ್ನು ಉಳಿಯೋದಿಲ್ಲ, ನಿನ್ನ ಜೀವನ ಉಳಿಯೋದಿಲ್ಲ.
ಏ ವೆಂಕಟಗೌಡ, ನನ್ನ ಮೇಲಿರುವ ಬಟ್ಟೆ ಬಿಚ್ಚುವುದಕ್ಕೆ ನೀನೇನು ನನ್ನ ಮೇಲಿನ ಅಧಿಕಾರಿನಲ್ಲ. ನನ್ನ ಜೀವ ತೆಗೆಯುವುದಕ್ಕೆ ನನ್ನನ್ನು ಸೃಷ್ಟಿಸಿ ಭೂಮಿಗೆ ಬಿಟ್ಟ ಶಿವನೂ ಅಲ್ಲ. ಒಳ್ಳೆಯ ಮಾತಿನಿಂದ ಈ ಹೆಣ್ಣಿನ ಹತ್ತಿರ ಕ್ಷಮೆ ಕೇಳಿಕೊಂಡು ಇಲ್ಲಿಂದ ಹೊರಟೋಗು. ಇಲ್ಲ ನಾಳೆ ಸಾಯಬೇಕಾದವನು ಇವತ್ತೇ ಸಾಯ್ತೀಯಾ ಈ ರುದ್ರನ ಕೈಯಲ್ಲಿ.
ರುದ್ರ, ರುದ್ರನ ಕೈಯಲ್ಲಿ ರುದ್ರ, ನಾನಂದರೆ ಏನನ್ನು ತಿಳಿದುಕೊಂಡಿರುವೆ? ಮೈ ಮೇಲೆ ಕಾಕಿ ಬಟ್ಟೆ ಬಂದ ತಕ್ಷಣ ನೂರಾನೆ ಬಲ್ಲ ಬಂದಂತೆ ಆಯ್ತೇನಲೇ? ಈ ಹಣ್ಣಿನ ಹತ್ತಿರ ನಾನು ಕ್ಷಮೆ ಕೇಳಬೇಕಾ? ಈಗ ನಿನ್ನ ಸಾವು ನನ್ನ ಕೈಯಲ್ಲಿ, ಅದನ್ನು ಹೇಗೆ ಉಳಿಸ್ಕೋತು? ಉಳಿಸ್ಕೋ ಮಗನೇ.
ಲೇ ವೆಂಕಟಗೌಡ, ಮಣಿಯಾಗ ದುಡ್ಡು ಐತಂತ ಹೇಳಿ, ಮೈಯಾಗ ಪಗಾರ ಐತಂತ ಹೇಳಿ ಕಂಡವನ ಮೇಲೆ ಗುಂಡು ಹಾರಿಸಿದ್ರ ನಿನ್ನ ರುಂಡಾನ ತೆಗಿತಾನ ಈ ಅಶೋಕ ಚಕ್ರವರ್ತಿ.
ಚಕ್ರವರ್ತಿ, ಲೇ ಚಕ್ರವರ್ತಿ, ಈ ಗೌಡನ ರುಂಡ ಅಂದರೆ ಚಂಡ ಆಡುವ ಮಕ್ಕಳ ಚಂಡ ಅಂತ ತಿಳ್ಕೊಂಡೇನಲೇ? ಮೊದಲು ಇಲ್ಲಿಂದ ಸುಮ್ಮನೆ ಹೊರಟು ಹೋಗು, ಇಲ್ಲ ಈ ಗೌಡ ನಿನ್ನ ದೇಹವನ್ನು ಸೀಳಿ ಬಿಸಿ ರಕ್ತ ಕುಡಿಬೇಕಾಗುತ್ತದೆ. ಜೋಕೆ.
ರಕ್ತ. ಲೇ ಗೌಡ, ಇವನು ಚಕ್ರವರ್ತಿ ಕಣ. ಮಾಡಲಾರದ ಹಲಕ ಕೆಲಸವನ್ನು ಮಾಡಿ ನನ್ನ ರಕ್ತವನ್ನು ಕುಡಿತೇನೆಂದರೆ ಕೊಬ್ಬರಿ ನಿಂತ ನಿನ್ನ ದೇಹವನ್ನು ಸೀಳಿ ಈ ಭೂಮಿ ತಾಯಿಯ ಮೇಲೆ ನಿನ್ನ ರಕ್ತವನ್ನು ಚೆಲ್ಲಿ ನಿನ್ನ ರಕ್ತವನ್ನು ನಾನು ಚೆಲ್ಲಾಡಿಲ್ಲ. ನನ್ನ ಹೆಸರು ನನ್ನ ಹೆಸರು ಚಲವ ಚಲವಂತನ ಚೆಲ್ಲಾಪಿಲ್ಲಿಯಾಗಿ ಮಾಡುವ ಚಕ್ರವರ್ತಿನಲ್ಲ.
ಚಕ್ರವರ್ತಿ.
ಚಕ್ರವರ್ತಿ, ನಿಂತಿಕೋ. ಇವನನ್ನು ಹೀಗೆ ಕೊಲೆ ಮಾಡಿದರೆ ಇವನಿಂದ ಹಾಳಾದ ನಮ್ಮ ರೈತರ ಬಾಳು ಕೊನೆಯವರೆಗೂ ಕಣ್ಣೀರಿನಲ್ಲಿ ಕೈ ತೊಳೆಯಬೇಕಾಗುತ್ತದೆ. ಇವನು ಕಸಿದುಕೊಂಡ ಹಣ ಆಸ್ತಿಯನ್ನು ರೈತರಿಗೆ ಒಪ್ಪಿಸಿ ಮರಳಿ ಕೊಡಿಸೋಣ.
ಆಸ್ತಿ ಪಾಸ್ತಿ ಯಾ ಲೇ ರುದ್ರ, ನಿನ್ನ ಮೈ ಮೇಲೆ ಕಾಕಿ ಪಟ್ಟ ಬಂದ ತಕ್ಷಣ ನೀನೇನು ರೈತರ ಪಾಲಿನ ದೇವರಲ್ಲವೇ? ನಾಳೆ ಬೆಳಗ ಹರಿಯುವುದರೊಳಗಾಗಿ ನಿನ್ನ ಈ ನೌಕರಿಯಿಂದ ನಿರ್ರಾಜ್ಯಗಳಿಸಿ ಕಂಡ ಮೊದಲಿನಂತೆ ಕಂಡವರ ತೆಳಗೆ ಕೈ ಕೂಲಿ ಕಾ ಕೂಳಿನ ಹಾಲಿನಂತೆ ದುಡಿಯಲಿಕ್ಕೆ ಹಚ್ಚದಿದ್ರೆ ನನ್ನ ಹೆಸರು ವೆಂಕಟಗೌಡನೇ ಅಲ್ಲ. ಮಾಹಿತಿ ಬರುತ್ತೇನೆ.
ಹೋಗಲಿ ಗೌಡ, ಹೋಗು. ಇದುವರೆಗೆ ಬಿಬಿ ಪೊಲೀಸ್ ಕವಿಗಳ ಬರೆದ ನಿನ್ನ ಕಾರಸ್ಥನ ಆರ್ಭಾಟ ಇಟ್ಟಿರಬಹುದು, ಬಟ್ ಈ ನಾಟಕದ ಅಂತ್ಯದಲ್ಲಿ ನಿನ್ನಂತವರು ನೂರಾರು ಖಳನಾಯಕರು ಬಂದರು ಕೂಡ ನನ್ನ ಹೋರಾಟಕ್ಕೆ ನಿನ್ನ ಘಟ ಹೊರಲೇಬೇಕು. ಹಾ ರುದ್ರ, ನೀನು ರೇವತಿಯನ್ನು ಕರೆದುಕೊಂಡು ಮನೆಗೆ ನಡೆ. ನಾನು ಆ ರೇವಣ ಸಿದ್ಧನನ್ನು ಹುಡುಕಿಕೊಂಡು ಹುಡುಕಿಕೊಂಡು ಇವರ ಸಂಸಾರವನ್ನು ಒಂದುಗೂಡಿಸಿ ಆ ನಂತರ ಈ ದುಷ್ಟರ ವಿರುದ್ಧ ಹೋರಾಟ ಮಾಡೋಣ.
ಆಯ್ತು ಚಕ್ರವರ್ತಿ, ಬಾರಮ್ಮ ಹೋಗೋಣ. ನಿನ್ನ ಬಾಳು ಇನ್ನು ಕೆಲವೇ ದಿನಗಳಲ್ಲಿ ಬಂಗಾರವಾಗುತ್ತದೆ.
ಲೇ ಪ್ರತಾಪ, ಕಂಡುಳು ಗರತಿಯಾದ ಈ ರೇವತಿಯ ಬಾಳಲ್ಲಿ ಬಂದು ಶಕುನಿಯಂತೆ ಕಾಡಿ ಇವರ ಸಂಸಾರ ಚಿತ್ರ ಚಿತ್ರ ಮಾಡಿಬಿಟ್ಟಿಯಾ ಕತ್ತೆ. ಮೊದಲು ನಿನ್ನನ್ನು ಕೈಲಾಸಕ್ಕೆ ಕಳಿಸಿ, ಆ ನಂತರ ನಿನ್ನ ಅಣ್ಣನ ಗೌಡನನ್ನು ಆ ಗೌಡನ ಧ್ವಂಸ ಮಾಡಿ ನಿಮ್ಮ ವಂಶನು ನಿರ್ವಂಶ ಮಾಡಿರ್ತಾರೆ. ನನ್ನ ಹೆಸರು ಚಲವಂತ ಚಕ್ರವರ್ತಿನೇ ಅಲ್ಲ.